For latest cantonment news updates, subscribe to C N T News and click bell icon to get regular updates.
M L election ಬಹುಶಃ ತಮ್ಮೆಲ್ಲರಿಗೂ ಗೊತ್ತು. ಎಲೆಕ್ಷನ್ ಆಗಿದ್ದು ಆ, ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ. ಲೇಔಟು ಪ್ಲ್ಯಾನ್ ಅಪ್ರೂವಲ್ ಆಗಿರ್ಬೋದು, ಲೇಔಟ್ ಅಭಿವೃದ್ಧಿ ಪಡಿಸಿರೋದಾಗಿರ್ಬೋದು, ಲೇಔಟ್ ಟೌನ್ ಪ್ಲ್ಯಾನಿಂಗ್ ಅಪ್ರೂವಲ್ ಆಗಿರ್ಬೋದು, ಯಾವಾಗ ಆಗಿದೆ ಅದನ್ನು ಒಂದು ಸತಿ ದೈ ಇದನ್ನು ಯಾರು ಪ್ರಶ್ನೆ ಮಾಡ್ತಾರೋ ಅವರಿಗೆ ಆ ಕಾಪಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಇರುತ್ತೆ, ಟೌನ್ ಪ್ಲ್ಯಾನಿಂಗ್ ಅಪ್ರೂವಲಲ್ಲೂ ಇರುತ್ತೆ.
ಹ್ಞೂ.
ದಯವಿಟ್ಟು ಅದರಲ್ಲಿ ನೋಡಬೇಕು.
ಆಲ್ರೆಡಿ
ಈಗ ಶಾಸಕರು ಗೆಲ್ಲೇ ಗೆಲ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಅದನ್ನೇನು ಮಾಡಿಲ್ಲ. ಅವ್ರ ಸ್ವಂತ ಆಸ್ತಿ ಅವ್ರು ಮಾಡಿದ್ದಾರೆ, ಅವ್ರು ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ.
ಆಲ್ರೆಡಿ ಎಪ್ಪತ್ತೆಂಬತ್ತು ಸೈಟ್ಗಳು ಮಾರಾಟ ಆಗಿಬಿಟ್ಟಿದೆ ಈ ರೋಡ್ ಆಗದಿದ್ರೆ.
ನೆಕ್ಸ್ಟ್ ನೆಕ್ಸ್ಟ್ ಆಗ್ತಾ ಇದೆ, ಒಬ್ರು ಅನಾನುಕೂಲ ಆಗ್ತಾ ಇದೆ ಅಲ್ಲ. ಊರಿನ ಸ್ವಚ್ಛತೆ ಬಗ್ಗೆ, ಊರಿನ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡಬೇಕು. ದಯವಿಟ್ಟು ಎಲ್ಲ ವರ್ತಕರಲ್ಲಿ ಕೇಳ್ಕೊತೀನಿ. ನೋಡಿ, ಈಗಾಗಲೇ ಎಂ ಜಿ ರೋಡ್ದು ಚೇಳೂರು ರೋಡ್ಗೆ ಇನ್ನೂ ಹೋಗೇ ಇಲ್ಲ, ಕೋಲಾರ ರೋಡ್ಗೂ ಹೋಗಿಲ್ಲ, ಬಾಗೇಪಲ್ಲಿ ರೋಡ್ಗೂ ಹೋಗಿಲ್ಲ. ಇಷ್ಟೆಲ್ಲ ಆದ್ರೂ ಅವರು ವಾಲಂಟ್ರಿಯಾಗಿ ಅವರೇ ತೊಗೊತಾ ಇದ್ದಾರೆ ಎಲ್ಲರೂ. ಯಾರೂ ಅವ್ರಿಗೇನು ಹೇಳೋ ಅಷ್ಟು ಕತೆ ಇಲ್ಲ. ನಾವು ಸಹಕಾರ ಕೊಡಬೇಕು. ಒಳ್ಳೆ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸಚಿವರು ಬಂದವರೆ, ಅವ್ರು ಸಹಕಾರ ಕೊಟ್ಟು ನೋಡೋಣ ನಾವು ಅಂತ ಒಂದು ಅವಕಾಶ ಕೊಡಬೇಕಂತ ಎಲ್ಲರೂ ಅವ್ರು ಹಾಗೆ ಅವರು ಎಲ್ಲರೂ ವಾಲಂಟ್ರಿಯಾಗಿ ತೊಗೊತಾ ಇದ್ದಾರೆ. ನೀವ್ಯಾರು ದಯವಿಟ್ಟು ಬೇರೆ ಅಪಪ್ರಚಾರ ಮಾಡೋದು, ಆ, ಬೇರೆ ಇದು ರಾಜಕೀಯ ಲಾಭ ಪಡೆಯೋದು ದಯವಿಟ್ಟು ತಗೊಳಕ್ಕೆ ಹೋಗಬೇಡಿ. ಮೂರ್ನಾಲ್ಕು ತಿಂಗಳು ಡಬಲ್ ರೋಡನ್ನ ಒಂದು ಒಂದು ಪಿಕ್ಚರ್ ಬರುತ್ತೆ. ಎಲ್ಲ ಅಂಗಡಿಗಳಿಗೆ ಫುಟ್ಪಾತ್, ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನಿಮಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಫುಟ್ಪಾತ್ಗಳನ್ನ ಗ್ರೀಲ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ವ್ಯಾಪಾರ ಏನು ಹೆಚ್ಚುವರಿ ಆಗುತ್ತೆ, ನಿಮ್ಮ ಅಂಗಡಿಗಳು ಎಷ್ಟು ಸುಸಜ್ಜಿತವಾಗಿರುತ್ತೆ ಅಂತ. ದಯವಿಟ್ಟು ಅಲ್ಲಿವರೆಗೂ ಯಾರೂ ತಮ್ಮ ಆತಂಕ ಪಡಬೇಡ್ರಿ, ಎಲ್ಲನೂ ಒಳ್ಳೆಯದೇ ಆಗುತ್ತೆ. ದಯವಿಟ್ಟು ದೇವ್ರ ಮೇಲೆ ಭಾರ ಇಟ್ಟು ಎಲ್ಲ ಗಿ- ಸಚಿವರು ಗ್ರ್ಯಾಂಟ್ ತಂದಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಯುಟಿಲೈಸ್ ಮಾಡೋಣ. ಅದು ಯಾವ ರೀತಿ ಇರುತ್ತೆ ತಾವೆಲ್ಲ ನೋಡೋಣ. ಅದುವರೆಗೂ ತಮ್ಮಲ್ಲಿ ಯಾರೇ ಬೇರೆ ರೀತಿಯಲ್ಲಿ ತಪ್ಪು ಪ್ರಚಾರ ಮಾಡಿದ್ರೆ ಅದಕ್ಕೆ ಕಿವಿ ಕೊಡಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.